ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ AROGYAVE BHAGYA ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಶಿಕ್ಷಣದ ಅವಿಭಾಜ್ಯ ಅಂಗ ಅಂತ ಹೇಳಿದ್ರೆ ಕಲಿಕೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದಾದ್ರೂ ವ್ಯಕ್ತಿ ಒಂದು ವಿಷಯವನ್ನ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾನೆ, ನೈಪುಣ್ಯವನ್ನು ಹೊಂದಿದ್ದಾನೆ, ಆ ವಿಷಯ ಅರ್ಥವಾದ ನಂತರ ಅವನ ವರ್ತನೆ ಹೇಗಿರುತ್ತೆ, ಎಲ್ಲವೂ ಒಂದು ಕಲಿಕೆಯ ಭಾಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದರೆ ನಾವು ಸ್ವಭಾವತಃ ಅಂದ್ಕೊಳ್ಳೋದು ಕಲಿಕೆ ಅಂದರೆ ನಾವು ಸ್ಕೂಲ್ಗೆ ಹೋದಾಗ ಏನು ಕಲಿತೀವಿ ಅದು ಮಾತ್ರ ಕಲಿಕೆ, ಅದರಲ್ಲೇ ನಾವು ಎಲ್ಲವನ್ನೂ ಕಲ್ತ್ಕೊಂಡಿರ್ತೀವಿ ಅಂತ ಭಾವಿಸ್ತೀವಿ. ಆದರೆ ಓವರಾಲ್ ಆಗಿ ನಾವು Extra Curricular Activity ಆಗಿರ್ಬೋದು, ಮಕ್ಕಳಲ್ಲಿ ನಾವು ಡ್ಯಾನ್ಸ್ ಕ್ಲಾಸಿಗೆ ಕಲಿಸೋದು ಅಥವಾ ಬೇರೆ ಬೇರೆ ಸ್ಪೋರ್ಟ್ಸಿಗೆ ಕಲಿಸೋದು, ಇದರಲ್ಲೂ ಮಕ್ಕಳು ಕಲಿತಾರಾ, ಇದರಲ್ಲೂ ಕಲಿಕೆಯಲ್ಲಿ ಅಳವಡಿಕೆ ಆಗಿರುತ್ತಾ ಅನ್ನೋದು ಇಂದಿನ ಒಂದು ಟಾಪಿಕ್. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀಲತಾ ಅವರು. ಎನ್ ಐ ಟಿ ಸೂರತ್ಕಲ್ಲಲ್ಲಿ ಫಿಸಿಕ್ಸ್ ಸಬ್ಜೆಕ್ಟಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ, ಹಾಗೆ ಫಿಸಿಕ್ಸ್ ಮ್ಯಾಥ್ಸ್ ಲೆಕ್ಚರರ್ ಆಗಿದ್ದಾರೆ, counsellor, life style skill teacher ಆಗಿದ್ದಾರೆ, ಹಾಗೆ ನಿಹಾರಿಕಾ ಎನ್ನುವ ನಿಹಾರಿಕಾ ಲರ್ನಿಂಗ್ ಸ್ಪೇಸ್ ಎನ್ನುವಂತಹ ಒಂದು ಯೂಟ್ಯೂಬ್ ಚಾನೆಲ್ನ ಫೌಂಡರ್ ಕೂಡ ಆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ
ಮೇಡಮ್. ನಾವು ಅನ್ಕೊಂಡಿರ್ತೀವಿ ಸ್ಕೂಲಿಗೆ ಹೋಗಿ ಏನಾದರೂ ಒಂದು ಕಲ್ತ್ಕೊಂಡ್ಬಿಟ್ರೆ ಉತ್ತಮವಾಗಿರುವಂತಹ ಕಲಿಕೆಯನ್ನ ಮಗು ಕಲ್ತ್ಕೊಂಡಿದೆ, ಜೀವನದಲ್ಲಿ ಇನ್ನೇನು ಕಲಿಯೋದಿರಲ್ವೇನೋ ಅಂತ ಪೋಷಕರು ಭಾವಿಸ್ಬಿಡ್ತಾರೆ. ಆದರೆ ಜೀವನದ ಪ್ರತಿಯೊಂದು ಹಂತದಲ್ಲೂ ಕಲಿಯೋದು ಇದ್ದೇ ಇರುತ್ತೆ. ಹಾಗಾದ್ರೆ ಕಲಿಕೆ ಅಂದ್ರೆ ಓವರ್ ಆಲ್ ಆಗಿ ಏನು?
ಈಗ ಸ್ವಾಮಿ ವಿವೇಕಾನಂದರವರೇ ಹೇಳಿರುವ ಮಾತಿನ ಪ್ರಕಾರ ಕಲಿಕೆ ಅಂತ ಹೇಳಿದ್ರೆ ಹೊರಗಿದೇನೋ ಕಲಿತು ಮಕ್ಕಳು ಅನ್ನೋದಕ್ಕಿಂತ ಒಳಗೆ ಇದೆ ಶಕ್ತಿ, ತನ್ನ ಶಕ್ತಿಯ ಅರಿವಾಗೋದು ಕಲಿಕೆ ಅಲ್ವಾ? ಎಷ್ಟೋ ವಿಷಯದಲ್ಲಿ ಈಗ ನಮಗೆ ಮಕ್ಕಳಿಗೆ ಆ ಟ್ಯಾಲೆಂಟ್ ಇದೆ ಅನ್ನೋದೇ ನಮಗೆ ಗೊತ್ತಾಗಿರೋದಿಲ್ಲ. ಯಾವುದೋ ಒಂದು ಅಪಾರ್ಚುನಿಟಿ ಸಿಕ್ಕಿದಾಗ ಓ ಇದು ನನಗೆ ಗೊತ್ತಾಯ್ತು ಅಂತ ಅನ್ನಿಸುತ್ತೆ, ಆಮೇಲೆ ಆ ವಿಷಯದಲ್ಲಿ ಮತ್ತೆ ಕಲಿಯೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಸೊ ಆ ರೀತಿ ಆದ್ರಿಂದ ಪ್ರತಿಯೊಂದು ಹಂತದಲ್ಲೂ ಕೂಡ ಕಲಿಕೆ ಅನ್ನೋದು ಇದ್ದೇ ಇರುತ್ತೆ. ನಾವು ಮೊದಲೆಲ್ಲ ಏನಾಗ್ತಾ ಇತ್ತು, ಹಂಡ್ರೆಡ್ಗೆ ನೈಂಟಿ ಮಾರ್ಕ್ಸ್ ತಗೊಂಡವನು, ನೈಂಟಿ ನೈನ್ ಮಾರ್ಕ್ಸ್ ತಗೊಂಡವನು ತುಂಬಾ ಬುದ್ಧಿವಂತರು ಅಂತ ಇರ್ತಾ ಇತ್ತು, ಇಂಟೆಲಿಜೆಂಟ್ ಅಂತ ನಾವು ಕರೀತಾ ಇದ್ವಿ. ಈಗ ಇಂಟೆಲಿಜೆನ್ಸ್ ಅನ್ನುವ ಕಾನ್ಸೆಪ್ಟೇ ಬದಲಾವಣೆ ಆಗಿದೆ. ಸೊ ಇಂಟೆಲಿಜೆನ್ಸ್ ಅನ್ನುವ ಬದಲು ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂತ ಬಂದ್ಬಿಟ್ಟಿದೆ. ಇವಾಗ ಬರೀ ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ತಗೊಳ್ಳೋದು ಅರಿಥಮೆಟಿಕ್ ಸ್ಕಿಲ್ ಇರ್ಬೋದು, ಸೊ ಮ್ಯೂಸಿಕ್ ತಗೊಂಡ್ರೆ ಅದೇ ಒಂದು ಇಂಟೆಲಿಜೆನ್ಸ್ ಅಂತ ಕಲಿತೀವಿ. ಸೊ ಅವ್ರೇನಾದ್ರೂ ಯೋಗ ಇರಬಹುದು, ಬೇರೆ ಸ್ಪೋರ್ಟ್ಸ್ ಆಕ್ಟಿವಿಟಿಯಲ್ಲಿ ಇದ್ದಾಗ ಅದು ಕೈನೆಸ್ಥೆಟಿಕ್ ಅಂತ ನಾವು ಹೇಳ್ತೀವಿ, ಬಾಡಿ ಮೂಮೆಂಟ್. ಸೊ ಅದು ಕೂಡ ಒಂದು ಇಂಟೆಲಿಜೆನ್ಸ್ ಆಗಿರುತ್ತೆ. ಸೊ ಅದರಿಂದ ಮ್ಯಾಥಮೆಟಿಕ್ಸ್ ಅಲ್ಲಿ ಎಕ್ಸೆಲ್ ಆಗೋದು ಕೂಡ, ಸೊ ಅಥವಾ ಮ್ಯೂಸಿಕಲ್ಲಿ ಕೂಡ ಎಕ್ಸೆಲ್ ಆಗೋದು, ಸೊ ಅವೆಲ್ಲವೂ ಕೂಡ ಕಲಿಕೆನೆ. ಅಂದ್ರೆ ನಾವೊಂದು ಪರೀಕ್ಷೆಯಲ್ಲಿ ಮಾರ್ಕ್ಸ್ ತೆಗೆಯೋದು ಮಾತ್ರ ಕಲಿಕೆ ಅಲ್ಲ. ಹಾಗಿದ್ರೆ ಈ ಎಲ್ಲ ಪುಸ್ತಕದಲ್ಲಿ ನಾವು ಹಿಂದೆ ಕೇಳಿದ್ವಿ, ಪುಸ್ತಕದ ಬದನೆಕಾಯಿ ಅಂತ ಹೇಳ್ತಾರೆ. ಅಂದ್ರೆ ಅವೆಲ್ಲದಕ್ಕೂ ಜೊತೆಗೆ ನಮಗೆ ಮಕ್ಕಳಿಗೆ ಬಂದು ಎಮೋಷನಲ್ ಹ್ಯಾಂಡಲಿಂಗ್ ಕೂಡ ಕಲ್ತಿರ್ಬೇಕು. ಯಾಕಂದ್ರೆ ನಮ್ಗೆ ಈ ಕಲಿಕೆ ನಾವು ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಗೊಂಡ್ರೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗಬಹುದು, ಹಾಗೆ ಒಳ್ಳೆ ಜಾಬ್ ಕೂಡ ಸಿಗ್ಬೋದು. ಜಾಬ್ ಸಿಕ್ಕಿ ಆದ ಮೇಲೂ ಕೂಡ ಎಷ್ಟೋ ಜನ ಫೇಲ್ ಆಗ್ತಿದ್ದಾರೆ ಅಲ್ವಾ? ಸೊ ಲೈಫನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಆದ್ರಿಂದ ಕಲಿಕೆ ಅನ್ನೋದು ಒಂದು ನಿರಂತರ, ಅಂದ್ರೆ ಪ್ರತಿ ವಿಷಯದಲ್ಲೂ ಪರಿಸರದಿಂದ ಕಲಿತೀವಿ. ಈಗ ನಾನು ನೀವು ಮಾತಾಡ್ತಾ ಇರುವಾಗ ಕಲಿತಾ, ಈಗ ನಿಮ್ಮಿಂದ ನಾನು ಕಲಿಯೋದಿದೆ, ಹಾಗೆ ಇಲ್ಲಿ ಕಾಣಿಸ್ತಿರೋ ಪ್ರತಿ ವಸ್ತುವಿಂದ ನಾವು ಕಲಿತಾ ಹೋಗ್ತೀವಿ. ಮಕ್ಕಳ ಮನಸ್ಸು ಯಾವತ್ತೂ ಕೂಡ ಒಂದು ಕಲಿಕೆಗೆ ಓಪನ್ ಆಗಿ ಲೈಫ್ ಟೈಮ್ ಅವರು ಸ್ಟೂಡೆಂಟ್ ಅಂತ ಅವ್ರಿಗೆ ಅನ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಹಾಂ ಹಾಂ ಅಂದರೆ ನಾವು ಸ್ಕೂಲ್ಗೆ ಹೋದಾಗ ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆಲ್ಲ ಹಾಕ್ತೀವಿ ಅಲ್ಲ, ಅದು ಎಷ್ಟೋ ಜನ ಅನ್ಕೋತಾರೆ ಸುಮ್ಮನೆ ಅಂದರೆ ಸ್ಕೂಲಲ್ಲಿ ಮಾರ್ಕ್ಸಿಗೆ ತುಂಬ ಇಂಪಾರ್ಟೆಂಟು, ಅದಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡು, ಸುಮ್ಮನೆ ಇದು ಒಂದು ಆ್ಯಕ್ಟಿವ್ ಆಗಿರು ಅಥವಾ ಮೈಂಡ್ ಫ್ರೆಶ್ ಆಗಲಿ ಅಂತ ನಾವು ಇದಕ್ಕೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಕಲಿಯೋದು ಇಂಪಾರ್ಟೆಂಟ್ ಆಗಿರಲ್ವಾ ಹಾಗಿದ್ರೆ?
ಈಗ ಅದು ಎರಡು ಥರ ಪೇರೆಂಟ್ಸ್ ಕೂಡ ಇದ್ದಾರೆ.
ಹಾಂ.
ಓಕೆ, ಕೆಲವರು ನಾನೇ ಒಂದು ಮಕ್ಕಳ ಹತ್ರ ಮಾತಾಡಿದಾಗ ಅವರು ನನಗೆ ಹೇಳಿದ್ರು, ಮೇಡಮ್ ನಾವು ಡ್ರಾಯಿಂಗ್ ಕ್ಲಾಸಿಗೆ ಯಾಕೆ ಹೋಗ್ತೀವಿ, ರಿಲ್ಯಾಕ್ಸ್ ಆಗೋದಕ್ಕೆ ಹೋಗ್ತೀವಿ, ಒಂದು ಖುಷಿ. ಆ ಡ್ರಾಯಿಂಗ್ ಕ್ಲಾಸಲ್ಲಿ ನೀನು ಸ್ವಲ್ಪ ಕೂಡ ಮೂವ್ ಮಾಡಬಾರ್ದು, ಹೀಗೇ ಬರಿಬೇಕು, ಲೈನ್ಸ್ಗಳು ಹಾಕಿದ್ರು ಒಳಗೇ ಬರೀಲೇಬೇಕು ಅಂತ ತುಂಬ ಇಂಪೋಸ್ ಮಾಡಿದಾಗ ಏನು ಅನ್ಸ್ಬಿಡುತ್ತೆ, ಅದು ಬೇಡ ಅಂತ ಅನ್ಸ್ಬಿಡುತ್ತೆ. ಆ ಟೀಚರ್ ಯಾಕೆ ಹಾಗೆ ಮಾಡ್ತಾರೆ ಅಂದರೆ, ಪೇರೆಂಟ್ಸಿಗೆ ಡ್ರಾಯಿಂಗ್ ಕ್ಲಾಸ್ ಕಳಿಸ್ಬಿಟ್ಟಿದೀವಿ ಅಂದರೆ ನೆಕ್ಸ್ಟ್ ಏನಾದರೂ ಕಾಂಪಿಟೇಷನಲ್ಲಿ ನನ್ನ ಮಗ ಪ್ರೈಸ್ ತಗೊಳ್ಳೇಬೇಕು, ಈ ರೀತಿಯ ಎಕ್ಸ್ಪೆಕ್ಟೇಷನ್ ಇದ್ದದ್ರಿಂದ ಏನಾಗ್ಬಿಡತ್ತೆ, ಅದು ಕೂಡ ಒಂದು ಖುಷಿ ಅಂತ ಅನ್ಸೋದೇ ಇಲ್ಲ, ರಿಲ್ಯಾಕ್ಸೇಷನ್.
ಹಾಂ ಹಾಂ
ನಮಗೆ ಎಲ್ಲವೂ ಕೂಡ ಕಲಿಕೆ ಅಂತ ಹೇಳೋದೇ ಎಂಜಾಯ್ಮೆಂಟ್ ಅಂತ ಆಗೋದಕ್ಕಿಂತ ಇವಾಗ ಪ್ರಾಬ್ಲಮ್ ಏನಾಗಿರೋದು, ನಮಗೆ ರಿಸಲ್ಟಿಗೆ ನಾವು ಫೋಕಸ್ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಕರೆಕ್ಟ್.
ಕಲಿಕೆ ಖುಷಿ ಕೊಡಬೇಕು ಅಲ್ವಾ?
ಹ್ಮ್
ಈಗ ನಾವು ಯಾಕೆ ಇವೆಲ್ಲವನ್ನ ಡ್ಯಾನ್ಸ್ ಕ್ಲಾಸ್ ಆಗಲಿ ಮ್ಯೂಸಿಕ್ ಕ್ಲಾಸ್ಗಲ್ಲಿ ಎಷ್ಟೋ ಜನ ಪೇರೆಂಟ್ಸ್ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಏನೋ ಕಳಿಸ್ ಕಲಿಸ್ಬಿಡ್ತಾರೆ ಹೋಗ್ಲಿ ಅಂತ, ಆಮೇಲೆ ಏನೂ ಇಲ್ಲ, ಮನೆಗೆ ಬಾ, ಹೋಮ್ವರ್ಕ್ ಮಾಡು, ಇಷ್ಟೇ ಓದು.
ಹ್ಮ್ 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 ಹ್ಮ್
ಆದ್ರಿಂದ ಅವರ ಬ್ರೈನ್ ಡೆವಲಪ್ಮೆಂಟಿಗೆ ಅದು ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಈಗ ನಾವೊಂದು ಪಿರಮಿಡ್ ಕಟ್ಟಬೇಕು ಅಂತ ಅನ್ಕೊಳ್ಳೋಣ.
ಹ್ಮ್
ಸೊ ನನ್ ನಮಗೆ ಇಲ್ಲಿ ಏನಾಗಿದೆ, ಈಗ ನಾವು ಪಿರಮಿಡನ್ನು ಕಟ್ಟಿದಾಗ ಬೇಸನ್ನು ನಾವು ಸ್ಟ್ರಾಂಗ್ ಆಗಿ ಇಟ್ಕೊಂಡ್ರೆ ಅಲ್ವಾ?
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಈಗ ನಾನು ಬೇಸಲ್ಲಿ ನಾನು ಕರೆಕ್ಟಾಗಿ ಸಿಕ್ಸನ್ನು ಇಡೋಣ ಅಲ್ವಾ? ಈಗ ನಾನು ಬೇಸನ್ನು ಸ್ಟ್ರಾಂಗ್ ಆಗಿ ಇಟ್ಕೊಂಡು ಈಗ ನಾನು ಇದನ್ನು ಎಷ್ಟು ಬೇಕಾದರೂ ಕಟ್ಬೋದು.
ಹ್ಮ್ ಹ್ಮ್
ಇದರ ಮೇಲೆ ನಾನು ಒನ್ ಲೇಯರಿಂದ ಹಿಡಿದು ಇಲ್ಲಿ ನಾನು ಮತ್ತೆ ಇದೇ ಥರ ನಾನು ಕಟ್ಟುತ್ತಾನೇ ಹೋಗ್ಬೋದು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ಇನ್ ಕೇಸ್ ನನಗೆ ಈ ಬೇಸ್ ಫ್ಲ್ಯಾಟ್ ಸರ್ಫೇಸ್ ಆಗಿಲ್ಲ ಅಥವಾ ಈ ಬೇಸಲ್ಲಿರೋದೇ ಒಂದು ಪಾವ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಷ್ಟು ಬಿದ್ದು ಹೋಗ್ಬಿಡತ್ತೆ.
ಹ್ಮ್ ಕರೆಕ್ಟ್. ಹ್ಮ್ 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 ಹ್ಮ್
ಈ ಬೇಸ್ಗಳು ಯಾವುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಈಗ ನಾವು ಡಾ ಡ್ರಾಯಿಂಗ್ ಕ್ಲಾಸಿಗೆ ಕಳಿಸ್ಬಿಡ್ತೀವಿ.
ಹ್ಮ್ ಹ್ಮ್
ಇವಾಗ ಹೆಚ್ಚಿನ ಮಕ್ಕಳ ಪ್ರಾಬ್ಲಮ್ ಏನಾಗೋದು, ಡ್ರಾಯಿಂಗ್ ಕ್ಲಾಸಲ್ಲಿ ಅಲ್ಲೇ ಇರೋದನ್ನ ಕಾಪಿ ಮಾಡ್ಬೋದು, ಮಾಡಿಬಿಡ್ತಾರೆ, ಯೂಟ್ಯೂಬ್ ನೋಡಿ ಕಾಪಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಮಾಡುವ ಬದಲು ಅವ್ರು ಸ್ಟಾರ್ಟಿಂಗಲ್ಲಿ ಮಾಡಲಿ, ಆಮೇಲೆ ಒಂದು ನೇಚರ್ ಹತ್ರ ಕರ್ಕೊಂಬರೋಣ.
ಹ್ಮ್
ಈ ಮರ ಈಗ ಒಂದು ನಮಗೆ ಹಿಂದೆ ಕಾಣಿಸ್ತಾ ಇದೆ, ಈಗ ಒಂದು ನಮ್ಮ ಫ್ರೇಮನ್ನೇ ಬಿಡಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಈ ನಾವು ಕುತ್ಕೊಂಡಿರುವ ಕಲ್ ಬೆಂಚನ್ನು ಅವ್ರು ಬಿಡಿಸ್ಬೇಕಾಗತ್ತೆ. ಹಿಂದೆ ಇರುವ ಮರ, ಅದರ ಹಿಂದೆ ನಮಗೆ ಸ್ವಲ್ಪ ಪ್ಯಾಚ್ ಪ್ಯಾಚ್ ಆಗಿ ಆಕಾಶ ಕಾಣಿಸ್ತಾ ಇರತ್ತೆ, ಸೂರ್ಯನ ಬೆಳಕು ಹೇಗೆ ಬೀಳ್ತಾ ಇರತ್ತೆ, ಇಷ್ಟೆಲ್ಲವನ್ನ ಮಗು ಸ್ಟಡಿ ಮಾಡಬೇಕು ಅಂತ ಹೇಳಿದಾಗ ಅದನ್ನೇ ಅಬ್ಸರ್ವ್ ಮಾಡುತ್ತೆ, ಗಮನ ಕೊಟ್ಟು ನೋಡುತ್ತೆ. ಆಮೇಲೆ ಅದನ್ನ ಒಂದು ಎ ಫೋರ್ ಶೀಟಲ್ಲೋ ಅಥವಾ ಎ ತ್ರೀ ಶೀಟಲ್ಲಿ ಬಿಡಿಸ್ಬೇಕು ಅಂತ ಹೇಳಿದ್ರೆ, ಒಂದು ಮರ ಇಷ್ಟು ದೊಡ್ಡದಾದ್ರೆ ಹಾಗಿದ್ರೆ ಬೆಂಚ್ ಎಷ್ಟು ದೊಡ್ಡದಿರಬೇಕು, ಮುಂದೆ ಕಾಣಿಸ್ತಾ ಇರುವ ಕಲ್ಲು ಎಷ್ಟು ದೊಡ್ಡದಿರಬೇಕು, ಈ ಎಲ್ಲ ಎಸ್ಟಿಮೇಷನ್ ಅನ್ನ ಮಕ್ಕಳು ಮಾಡೋದ್ರಿಂದ ಅಲ್ಲಿ ಎಲ್ಲೋ ಒಂದು ಕಡೆ ಮ್ಯಾಥಮ್ಯಾಟಿಕ್ಸ್ ಬಗ್ಗೆ ಯೋಚನೆ ಮಾಡಲೇಬೇಕು. ರೇಷಿಯೋ ಅಂಡ್ ಪ್ರಪೋರ್ಷನ್ ಕಾನ್ಸೆಪ್ಟನ್ನು ಕಲಿತಾ ಹೋಗ್ತಾರೆ. ಹಾಗೆ ಅದರ ಜೊತೆಗೆ ಆ ಬಣ್ಣಗಳ ಕಾಂಬಿನೇಷನ್, ಈಗ ಒಂದು ಮರ ಇದ್ರೆ ಅದರ ನೆರಳು ಬೀಳ್ತಾ ಇದೆ, ಸೂರ್ಯನ ನೆರಳು ಬೀಳ್ತಾ ಇದೆ, ಅದನ್ನೇ ಟ್ರಿಗ್ನೋಮೆಟ್ರಿಯಲ್ಲಿ ಅವರು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಕ್ವೆಶನನ್ನು ಕಲಿಯೋದು. ನಮಗೆ ಗೊತ್ತಿಲ್ಲದೆ ಇದ್ದ ಹಾಗೆ ಅವರ ಒಂದು ಅಬ್ಸರ್ವೇಷನ್ ಸ್ಕಿಲ್ ಆಗಲಿ ಅಥವಾ visualisation, thinking skill, analytical skill, ಇವೆಲ್ಲವೂ ಕೂಡ ಡ್ರಾಯಿಂಗಿಂದ ನಾವು ಡೆವಲಪ್ ಮಾಡ್ಬೋದು. ಮಕ್ಕಳಿಗೀಗ ರಜಾ ಬಂತು ಅಂತ ಹೇಳಿದರೆ ಕೊಟ್ಬಿಡೋಣ ಒಂದಿಷ್ಟು ಕಲರ್ ಕಲರನ್ನು ಕೊಟ್ಬಿಟ್ಟು ಒಂದಿಷ್ಟು ಪ್ಲೇಸಿಗೆ ಕರ್ಕೊಂಡು ಹೋದಾಗ ನಾವೇನು ಮಾಡೋದು, ಒಂದು ನೇಚರ್ ಹತ್ರ ಬಂದಾಗ ಸೆಲ್ಫಿ ತೆಗಿಯೋದು, ಅದ್ರ ಬಗ್ಗೆನೇ ಗಮನ. ಅಲ್ಲಿ ನಿಲ್ಸು ಇಲ್ಲಿ ಎಸ್ಪೆಷಲಿ ಈ ಲಾಲ್ಬಾಗಲ್ಲಿ ಫ್ಲವರ್ ಶೋ ಆದ ಟೈಮಲ್ಲಿ ನಾನು ನೋಡಿದಾಗ ಪೇರೆಂಟ್ಸ್ ಮಾಡೋದೇನು ಅಂದರೆ ಅಲ್ಲಿ ಇಲ್ಲಿ ನಿಂತು ನೋಡು, ಸೆಲ್ಫಿ ತೆಗಿ, ನೆಕ್ಸ್ಟ್ ಡೇ ಸ್ಟೇಟಸ್ಗೆ ಅಪ್ಲೋಡ್ ಹಾಕಲಿ. ಹಾಕುವ ಬಗ್ಗೆ ಕಮೆಂಟ್ ಅಂತಲ್ಲ, ಆ ಗಿಡಗಳ ಪರಿಚಯ ಮಾಡೋಣ, ಆ ಬಣ್ಣಗಳ ವ್ಯತ್ಯಾಸ ಏನಿದೆ ಅದನ್ನು ತಿಳಿಸೋಣ, ಅಲ್ಲಿ ಎಷ್ಟು ಕಲರ್ ಕಾಂಬಿನೇಷನ್ ಇದೆ, ಎಷ್ಟು ಫಿಸಿಕ್ಸ್ ಇದೆ, ಎಷ್ಟೋ ಗಿಡಗಳ ಪರಿಚಯ ಮಾಡಿದ್ರೆ ಬಯಾಲಜಿ ಇದೆ ಅಲ್ವಾ. ಅಂದರೆ ಒಂದು ಡ್ಯಾನ್ಸ್ ಆಗಲಿ, ಮ್ಯೂಸಿಕ್, ನನಗೆ ಒಂದು ಡ್ಯಾನ್ಸನ್ನು ತಗೊಳ್ಳಲಿ, ಮ್ಯೂಸಿಕ್ಕನ್ನು ತಗೊಳ್ಳಿ, ಎಷ್ಟೋ ಒಂದು ರೀತಿಯ ಕಲಿಕೆ ಇದೆ. ಸೊ ಅವೆಲ್ಲವೂ ಕೂಡ ಚಿಕ್ಕದಲ್ಲಿ ನಾನು ಹೇಳಿದ್ನಲ್ಲ, ಈಗ ಫೌಂಡೇಶನ್ ಏನು ಸ್ಟ್ರಾಂಗ್ ಇರಬೇಕು ಅಂದರೆ ಅದು ಒಂದು ಸಬ್ಜೆಕ್ಟಿನ ಫೌಂಡೇಶನ್ ಅಂತ ಅಲ್ಲ. ಸ್ಪೋರ್ಟ್ಸ್ ಎಲ್ಲ ಹೊರಗೆ ಆಡೋಕ್ಕೆ ಬಿಡೋಣ. ಈಗ ಹೊರಗೆ ಆಡಿದಾಗ ಬೀಳ್ತಾರೆ ಮಕ್ಕಳು, ಬಿದ್ದರೆ ಬೀಳಲಿ ಪರವಾಗಿಲ್ಲ, ಆ ಪಕ್ಕದ ಮನೆ ಮಕ್ಕಳ ಜೊತೆಗೆ ಜಗಳ ಆಡ್ತಾರೆ, ಜಗಳ ಆಡ್ಲಿ. ಸೊ ಆ ಕಾನ್ಫ್ಲಿಕ್ಟ್ಸ್ ಅನ್ನ ಹ್ಯಾಂಡಲ್ ಮಾಡುವಂತಹ ಒಂದು ನೇಚರ್ ಅನ್ನ ಕಲಿತಾರೆ. ಸೊ ಆದ್ರಿಂದ ಕಲಿಕೆ ಅನ್ನೋದು ಬೀದಿಯಲ್ಲೂ ಇದೆ, ಕ್ಲಾಸ್ ರೂಮಲ್ಲೂ ಇದೆ ಅಂತ ನನಗೆ ಅನ್ಸುತ್ತೆ.
ಅಂದ್ರೆ ನೀವು ಹೇಳ್ದಾಗೆ ಈ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ಗೆ ಕಲಿಸ್ತಾ ಇರ್ತಾರಲ್ಲ, ನೀವು ಹೇಳ್ದಾಗೆ ಫೋರ್ತ್ ಫಿಫ್ತ್ ಅಥವಾ ಸಿಕ್ಸ್ ಬರ್ತಿದಾಗೆ ಓದೋದು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಿಡಿಸ್ಬಿಡ್ತಾರೆ. ಓಕೆ, ಜಾಸ್ತಿ ಇದೆ, ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕು. ಇನ್ನೂ ತುಂಬ ಜನ ಪೇರೆಂಟ್ಸ್ ಏನು ಮಾಡ್ತಾರೆ, ಎಕ್ಸಾಮ್ ಹತ್ರ ಬರ್ತಿದ್ದಾಗೆ ಎಲ್ಲ ಕ್ಲಾಸಸ್ನು ಒನ್ ಮಂತಿಂದ ಬಿಡಿಸ್ಬಿಡ್ತಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು.
ಈಗ ಎಷ್ಟೋ ಒಂದು ಟ್ಯಾಲೆಂಟೆಡ್ ಮಕ್ಕಳನ್ನ ನಾವು ತಗೊಂಡಾಗ ಅವರ ಹೈಯರ್ ಎಜುಕೇಷನ್ ತನಕನೂ ಕೂಡ ಕೋ ಕರಿಕ್ಯುಲರ್ ಆಕ್ಟಿವಿಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಆದಷ್ಟು ಅವ್ರ ಮುಂದೆ ನೀವು ಫೀಲ್ಡಲ್ಲಿ ನೋಡಿದ್ರೆ ಅವರು ಒಂದು ಕೆಲಸ ಅಂತಲ್ಲ, ಎಷ್ಟೊಂದು ಕ್ರಿಯೇಟಿವ್ ಆಗಿ ಡಿಫ್ರೆಂಟ್ ಫೀಲ್ಡಲ್ಲಿ ಇರ್ತಾರೆ. ಅದೆಲ್ಲಕ್ಕಿಂತ ಜೀವನವನ್ನು ಎಂಜಾಯ್ ಮಾಡ್ತಾರೆ. ಈಗ ನಾವು ಒಳ್ಳೆ ಮಾರ್ಕ್ಸನ್ನು ತಗೊಳ್ಳಿ, ತಗೊಂಡು ಹೋಗಿ ಒಂದು ಒಳ್ಳೆ ಕೆಲಸದಲ್ಲೇ ಸಿಗ್ತಾರೆ, ಲೈಫಲ್ಲಿ ಖುಷಿಯಾಗಿ ಅಲ್ಟಿಮೇಟ್ ಏನು ಬೇಕು ನಮಗೆ, ಲೈಫಲ್ಲಿ ಹ್ಯಾಪಿ ಆಗಿರಬೇಕು, ಅದಾಗಿದೆಯಾ ಅನ್ನೋದು ನಾವು ಯೋಚನೆ ಮಾಡಬೇಕಲ್ವಾ ಇಲ್ಲಿ. ಆದ್ರಿಂದ ಆ ಮಕ್ಕಳ ಬಾಲ್ಯವನ್ನು ಕಿತ್ಕೊಳ್ಳೋ ಬದಲು ಎಲ್ಲ ಆಕ್ಟಿವಿಟಿಯಲ್ಲಿ ಬಿಡೋಣ. ಎಷ್ಟು ಕ್ರಿಯೇಟಿವ್ ಇದೆ. ಈಗ ನಾವು ಇದನ್ನೇ ಈಗ ತಗೊಂಡ್ರೆ ನಮ್ ನಾವೆಲ್ಲ ಚಿಕ್ಕವ್ರಿರುವಾಗ ಈ ಭತ್ತ ಬೆಳಿತಾರಲ್ಲ, ಅಕ್ಕಿದು ಭತ್ತದ ಅದೇನು ಪೈಪ್ ಇದೆ ಅದನ್ನು ನಾವು ಈ ಸೋಪ್ ನೀರಿಗೆ ಹಾಕಿ ಉದ್ಬಿಟ್ಟು ಬಬಲ್ಸ್ಗಳನ್ನು ಮಾಡ್ತಾ ಇದ್ವಿ.
ಹ್ಮ್ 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 ಹಾ ಹಾ
ಈಗಿನ ಟೆಕ್ನಾಲಜಿಯಲ್ಲಿ ಈ ರೀತಿ ಮಾಡ್ತಾರೆ. ರೀಸೆಂಟಾಗಿ ನಾನು ಕಾರಲ್ಲಿ ಹೋಗುವಾಗ ಇಲ್ಲಿ ಮಾಡ್ತಾ ಇರುವಾಗ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಫುಲ್ ಒಟ್ಟಿಗೆ ಬಬಲ್ಸ್ ಬಂದ್ಬಿಡತ್ತೆ.
ಹಾ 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 ಹೌದು.
ಆ ಬಬಲ್ಸ್ ಹಿಂದೆ ಎಷ್ಟು ಫಿಸಿಕ್ಸ್ ಇದೆ, ಸೋಪಲ್ಲಿ ಡಿಫ್ರೆಂಟ್ ಕಲರ್ಸ್, ರಿಫ್ರಾಕ್ಷನ್, ಡಿಸ್ಪರ್ಷನ್, ಎಷ್ಟೋ ಫಿನಾಮಿನ ಇದೆ.
ಹ್ಮ್
ಸೊ ಅದನ್ನು ನಾವು ಹೇಳ್ಬೋದು. ಆಮೇಲೆ ಇದನ್ನೇ ನಾವು ತಗೊಂಡ್ರೆ ಈಗ ಈಗ ನಮಗೆ ಇದು ಮೂವ್ ಆಗ್ತಾ ಇದೆಯಾ?
ಹ್ಮ್ ಇಲ್ಲ ಇಲ್ಲ.
ಆಗ್ತಾ ಇಲ್ಲ. ಸೊ ಈಗ ನಾವು ಸ್ವಲ್ಪ ಗಾಳಿ ಹಾಕಿ ನಾನೇನಾದರೂ ಹಾಕಿದ್ರೆ ಸ್ವಲ್ಪ ಹೊತ್ತಿರುತ್ತೆ.
ಹ್ಮ್ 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 ಗಾಳಿ ಬಂದ್ರೆ ತಾನೇ ಇರುತ್ತೆ.
ಅದೇ ನಿಜವಾಗಿಯೂ ನ್ಯಾಚುರಲ್ ಆಗಿ ಗಾಳಿ ಬರ್ತಾ ಇದ್ರೆ ತಿರುಗ್ತಾನೇ ಇರುತ್ತೆ. ಆ ನ್ಯಾಚುರಲ್ ಆದ ಫ್ಲೇವರ್, ಆ ನ್ಯಾಚುರಲ್ ಆದ ಖುಷಿಯನ್ನು ಮಕ್ಕಳಿಗೆ ಕೊಡೋಣ ಅಂತ ನಾನು ಹೇಳೋದು.
ಹೌದು. ಹ್ಮ್ ಹ್ಮ್
ಅಂದರೆ ನಾವು ಫೋರ್ಸ್ಫುಲಿ ಮಾಡಿದ್ರೆ ಇಷ್ಟೇ.
ಹ್ಮ್
ಆ ಡ್ಯಾನ್ಸ್ ಕ್ಲಾಸ್ಗೆ ಹೋದ್ಯಾ? ಹೋದೆ.
ಹ್ಮ್
ನೆಕ್ಸ್ಟ್ ಡೇ ಇಲ್ಲ, ನಾಲ್ಕು ದಿನ ಹೋದೇ ಇಲ್ಲ, ಟೀಚರ್ ಏನೋ ಬೈದ್ರು ಸ್ಟಾಪ್. ಆ ಇಂಟ್ರೆಸ್ಟ್ ಒಳಗಿಂದ ಬಂದರೆ ಅದು ನಿರಂತರವಾಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಆದ್ರಿಂದ ಆ ಸಿ ಪ್ರತಿಯೊಂದು ಸಬ್ಜೆಕ್ಟ್ ನಾನು ಹೇಳೋದು ಮ್ಯಾಥಮ್ಯಾಟಿಕ್ಸ್ ಎಷ್ಟು ಇಂಪಾರ್ಟೆಂಟು, ಡಾನ್ಸ್ ಕಲಿಯುವಾಗಲೂ ಕೂಡ ಅದರ ಸ್ಟೆಪ್ಸು, ಆ ಮೂಮೆಂಟ್, ಆ ತಾಳ, ಆ ತಾಳಕ್ಕೆ ಸರಿಯಾಗಿ ಅವರು ಡ್ಯಾನ್ಸ್ ಮಾಡಬೇಕು, ಎಷ್ಟು ಬಾಡಿ ಕೋಆರ್ಡಿನೇಷನ್ ಇರಬೇಕಾಗತ್ತೆ, ಅದರಿಂದ ಕಾನ್ಸಂಟ್ರೇಷನ್ ಡೆವಲಪ್ ಆಗುತ್ತೆ.
ಹ್ಮ್
ನೀವೇನಾದರೂ ಮ್ಯೂಸಿಕಲ್ಲಿ ಇರುವ ಮಕ್ಕಳು, ಡ್ಯಾನ್ಸಲ್ಲಿ ಇರುವ ಮಕ್ಕಳಿಗೆ ಕಾನ್ಸಂಟ್ರೇಷನ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನಾನು ನಿಮಗೆ ಈ ವೆಸ್ಟರ್ನ್ ಡ್ಯಾನ್ಸಲ್ಲಿ ಅಷ್ಟು ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಅದರ ಫೀಲೇ ನಾವು ಬೇರೆ, ಅದರಿಂದ ಇನ್ನೊಂದಿಷ್ಟು ಅಡ್ವಾಂಟೇಜ್ಗಳು ಇರಬಹುದು. ಸೊ ಅದನ್ನು ಇಂಥದಕ್ಕೆ ಮಾಡಿದಾಗ ಅಲ್ಟಿಮೇಟ್ಲಿ ಎಲ್ಲವೂ ಆಗೋದು ನಮ್ಮ ಬ್ರೈನಿಂದ, ಪ್ರೊಸೆಸ್ ಆಗುವ ಇನ್ಫಾರ್ಮೇಷನ್ ಎಲ್ಲವೂ ಕೂಡ ನಮ್ಮ ಬ್ರೈನಿಂದ ಆಗಿರೋದ್ರಿಂದ ಸೊ ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಎಲ್ಲ ಆ್ಯಕ್ಟಿವಿಟಿ ಮಾಡಿದಾಗ ಬ್ರೈನ್ ಡೆವಲಪ್ ಆಗುತ್ತೆ, ಡಿಫ್ರೆಂಟ್ ವೇಲಿ ಥಿಂಕ್ ಮಾಡೋದಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಮಕ್ಕಳಿಗೆ ಈ ತರ ಒಂದು ಆಕ್ಟಿವಿಟೀಸ್ಗೆ ಸೇರಿಸೋದು ತುಂಬಾ ಇಂಪಾರ್ಟೆಂಟ್ ಅಂತನಾ ನಿಮ್ಮ ಪ್ರಕಾರ? ಸೇರಿಸಲೇಬೇಕು ಅಂತ ಹೇಳ್ತೀರಾ, ಅಥವಾ ಮಕ್ಕಳ ಕೆಪಾಸಿಟಿ ಇರುತ್ತೆ, ಮಕ್ಕಳಿಗೆ ಹೋಗೋಕ್ಕಾಗಲ್ಲ ಅನ್ನೋದು ಅನ್ನೋದೊಂದು ಇರುತ್ತೆ, ಅಥವಾ ಅಲ್ಲಿಗೆ ಹೋದ್ಮೇಲೆ ಮಕ್ಕಳು ಆಕ್ಟಿವ್ ಆಗಿರ್ಬೋದು, ಹೇಳೋಕ್ಕಾಗಲ್ಲ, ಚೆನ್ನಾಗಾಗ್ಬೋದು ಅನ್ನೋದು ಇರುತ್ತೆ. ಸೊ ಈ ಥರ ನಿಟ್ಟಿನಲ್ಲಿ ಮಕ್ಕಳಿಗೆ ಅಲ್ಲಿ ಕಳಿಸೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಸೊ ಒಂದು ಸ್ಪೋರ್ಟ್ಸ್ ಅಥವಾ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿಗೆ ನನ್ನ ಪ್ರಕಾರ ಮಕ್ಕಳನ್ನ ಕಳಿಸ್ಲೇಬೇಕು.
ಹ್ಮ್ ಹ್ಮ್
ಒಂದಾದರೂ ಆ್ಯಕ್ಟಿವಿಟಿ.
ಹ್ಮ್
ಅದನ್ನು ನಾನು ಹೇಳ್ತಾ ಇರೋದು ಕ್ಲಾಸಿಗೆ ಕಳಿಸಿ ಅಂತಲ್ಲ, ಅವರಿಗೆ ಕ್ಲಾಸಿಗೆ ಹೋಗೇ ಕಲಿಬೇಕು ಅಂತನೂ ಏನೂ ಇಲ್ಲ.
ಹ್ಮ್ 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 ಹ್ಮ್
ರೋಡಲ್ಲಿ ಆಟ ಆಡುವಾಗಲೂ ಕಲಿಬೋದು ಅಲ್ವಾ? ಎಷ್ಟೋ ಮಕ್ಕಳು ಇವಾಗ ಕ್ರಿಕೆಟ್ ಇದೆ, ನಾವು ಈಗ ತಗೊಂಡಾಗ ಒಂದು ಸಿಂಪಲ್, ನಾವೀಗ ಈ ಬಾಲನ್ನು ತಗೊಳ್ತೀವಿ ಅಂತ ಅನ್ಕೊಳ್ಳೋಣ.
ಹ್ಮ್
ಈ ಬಾಲನ್ನು ನಾನು ಮೇಲೆ ಎಸಿಬೇಕು ಅಂತ ಹೇಳಿದ್ರೆ ಒಂದು ಫೋರ್ಸಲ್ಲಿ ಹಾಕಬೇಕು, ಆಮೇಲೆ ಬಾಲ್ ಕೆಳಗೆ ಬರುತ್ತೆ.
ಹ್ಮ್ ಹ್ಮ್
ಈಗ ಬ್ಯಾಟ್ಗೆ ಹೋಗಿ ಆ ಬಾಲ್ ಟಚ್ ಆಗಬೇಕು ಅಂತ ಹೇಳಿದ್ರೆ ಒಂದು ಆ್ಯಂಗಲಲ್ಲಿ ಹಾಕಿದಾಗ ಮಾತ್ರ ಹೋಗುತ್ತೆ, ಅದು ಬೌಲರ್ ಬೌಲರಿನ ಸ್ಕಿಲ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಹಾಕಬೇಕು ಅಂದಾಗ ಯಾವ ಟ್ರಾಜೆಕ್ಟ್ರಲ್ಲಿ ಹೋಗ್ತೀರಿ, ಮತ್ತೆ ಫಿಸಿಕ್ಸ್ ನಮಗೆ ಆಟೋಮ್ಯಾಟಿಕ್ ಈಗ ನಾನು ತುಂಬ ಫೋರ್ಸಲ್ಲಿ ಹಾಕಬೇಕಾ, ಇಷ್ಟು ಸ್ಪೀಡಲ್ಲಿ ಹೋಗಿ ಅವನಿಗೆ ರೀಚ್ ಆಗಬೇಕು, ಇಷ್ಟು ಡಿಸ್ಟೆನ್ಸಲ್ಲಿ ಬ್ಯಾಟ್ಮನ್ ಇದ್ದಾಗ ಇಷ್ಟು ಸ್ಪೀಡಲ್ಲಿ ನಾವು ರೀಚ್ ಆಗಬೇಕು ಅಂತ ಹೇಳಿದ್ರೆ ನಾನೆಷ್ಟು ಫೋರ್ಸ್ ಹಾಕಬೇಕು?
ಹ್ಮ್
ಇದೇ ಪ್ರಾಬ್ಲಮನ್ನು ನಮ್ಮ ಸ್ಟೂಡೆಂಟ್ಸಿಗೆ ಮೆಕ್ಯಾನಿಕ್ಸಲ್ಲಿ ಫಿಸಿಕ್ಸಲ್ಲಿ ಕ್ವೆಶನ್ಸ್ ಕೊಟ್ಟರೆ ವಿಶ್ವಲೈಸ್ ಮಾಡೋದೇ ಕಷ್ಟ ಆಗಿಬಿಡುತ್ತೆ. ಯಾಕಂದ್ರೆ ಆ ಫೀಲ್ ಇಲ್ಲ, ಆಟ ಆಡಿರಲ್ಲ, ಗೊತ್ತಿರಲ್ಲ ಅದು ಏನು ಅಂತ. ಸೊ ಆದ್ರಿಂದ ಇಂತಹ ಈಗ ಬಾಲ್ ಹಿಂಗೆ ಇಟ್ಕೊಂಡು ಹಿಂಗೆ ಬಿಡ್ತಾರೆ ಅಂದರೆ ಅದರಲ್ಲಿ ಒಂದು ಸ್ಕಿಲ್ ಇದೆ, ಕೈಯ ಹ್ಯಾಂಡನ್ನು ಇಟ್ಕೊಳ್ಳುವ ಸ್ಕಿಲ್ ಇದೆ. ಸೊ ಆದ್ರಿಂದ ಅದೇ ನಾನೇನು ಕ್ರಿಕೆಟ್ ನೀವು ಏನು ಹೇಳ್ತಾರೆ ಆ ಸ್ಪೋರ್ಟ್ಸ್ ಕ್ಲಬ್ಬಿಗೆ ಸೇರಿಸ್ಬೇಕು ಅಂತ ಇಲ್ಲ, ಹೊರಗಡೆ ಆಟ ಆಡೋಕ್ಕೆ ಬಿಡ್ಬೋದು, ಡ್ರಾಯಿಂಗ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಇಲ್ಲ. ಆ ಮಕ್ಕಳಲ್ಲಿ ತುಂಬ ಕ್ರಿಯೇಟಿವಿಟಿ ಇರುತ್ತೆ ಚಿಕ್ಕ ಮಕ್ಕಳಲ್ಲಿ. ಆ ಕ್ರಿಯೇಟಿವ್ ಆಗಿ ಏನು ಬಿಡಿಸ್ತಾರೋ ಅದನ್ನು ಬಿಡಿಸ್ಲಿ, ಹಾಡು ಏನು ಮನಸ್ಸಿಗೆ ಬರುತ್ತೋ ಹಾಡಲಿ. ಅದನ್ನು ಇಷ್ಟು ರೆಸ್ಟ್ರಿಕ್ಷನ್ ಆಗಿ ಪ್ರೈಸ್ ಬರೋದಕ್ಕೆ ಅಂತಲ್ಲ, ಅವರಿಗೆ ಇಷ್ಟವಾದ ಫೀಲ್ಡಲ್ಲಿ ಬಿಟ್ಬಿಡೋದು ಒಳ್ಳೇದು ಅಂತ ಅನ್ಸುತ್ತೆ.